ಹಾಸನದ ನೂತನ ಜಿಲ್ಲಾಧಿಕಾರಿಯಾಗಿ ಕೆಎಸ್ ಲತಾಕುಮಾರಿ ಗುರುವಾರ ಅಧಿಕಾರ ಸ್ವೀಕರಿಸಿದರು ಮೊದಲು ನಗರದ ಅಧಿದಿವೆತೆ ಹಾಸನಾಂಬ ದೇವಸ್ಥಾನಕ್ಕೆ ಭೇಟಿ ನೀಡಿದ ಅವರು ದೇವಿಗೆ ಪ್ರಾರ್ಥನೆ ಸಲ್ಲಿಸಿದರು ಅರ್ಚಕರು ದೇವಾಲಯದ ಗರ್ಭಗುಡಿ ಬಾಗಿಲಿಗೆ ಪೂಜೆ ಸಲ್ಲಿಸಿ ಪ್ರಸಾದ ನೀಡಿದರು ನಂತರ ಸಿದ್ದೇಶ್ವರ ಸ್ವಾಮಿ ದರ್ಶನ ಪಡೆದು ಕಚೇರಿಗೆ ಆಗಮಿಸಿದರು ತಮ್ಮ ಮಗಳು ಜಿಲ್ಲಾಧಿಕಾರಿ ಆಗುವುದು ಅವರ ತಂದೆ ತಾಯಿಯ ಕನಸಾಗಿತ್ತು ಈ ಹಿನ್ನೆಲೆಯಲ್ಲಿ ಲತಾಕುಮಾರಿ ಅವರು ಅಧಿಕಾರ ಸ್ವೀಕರಿಸುವ ಸಂದರ್ಭಕ್ಕೆ ಅವರ ಪೋಷಕರು ಸಾಕ್ಷಿಯಾದರು ತಂದೆ ಸಿದ್ದಪ್ಪ ಅವರು ಮಗಳಿಗೆ ಸಹಿ ಮಾಡಲು ತಮ್ಮ ಬಳಿಯಿದ್ದ ಪೆನ್ನು ಕೊಟ್ಟಿದ್ದು ವಿಶೇಷವಾಗಿತ್ತು ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಾಲಾ ಅಧಿಕಾರ ಹಸ್ತಾಂತರ ಮಾಡಿದರು ಹಾಸನ ಜಿಲ್ಲೆಯ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು ಇಲ್ಲಿ ಜಿಲ್ಲಾಧಿಕಾರಿಯಾಗಿ ನೇಮಕಗೊಂಡಾಗ ನಮಗೆಲ್ಲ ಗೊತ್ತಿರೋ ಹಾಗೆ ಈ ಈ ಪ್ರದೇಶದ ಈ ಈ ನಾಡಿನ ಈ ಹಾಸನ ಪ್ರದೇಶದ ಜಗದಾಂಬೆ ಹಾಸನಾಂಬೆಗೆ ಎಲ್ಲರೂ ನಮಸ್ಕಾರ ಮಾಡ್ತಾರೆ ನಾನು ವಿಕಿಪೀಡಿಯಾದಲ್ಲಿ ತುಂಬಾ ಓದಿ ಎಲ್ಲ ರಿಸರ್ಚ್ ಮಾಡಿ ಬಂದಾಗ ದೇವಸ್ಥಾನದ ವಿಶೇಷ ಹೊಸ ದರ್ಶನ ತೆಗೆದುಕೊಳ್ಬೇಕು ಅಂತಲೂ ಬಂದೆ ಇದು ಆದ್ರೆ ನಾನ್ ತಿಳ್ಕೊಂಡಿದ್ದೆ ಕಂಡಿಯಲ್ಲಿ ನೋಡಬಹುದು ಅಂತ ಹೇಳಿ ಬಟ್ ಪ್ರೊಸೀಜರ್ ಇದು ನಿಯಮಗಳು ತುಂಬಾ ಕಠಿಣವಾಗಿದೆ ತುಂಬಾ ಸಂತೋಷ ಆಯ್ತು ಎಷ್ಟು ಶಾಂತಕರವಾದ ಪ್ರದೇಶ ಮತ್ತೆ ಒಂದು ಮನು ಮನುಷ್ಯನ ನಂಬಿಕೆ ದೈವದ ಮೇಲೆ ಆ ನಂಬಿಕೆಯಿಂದನೇ ಜೀವನ ಇರ್ತದೆ ಅವರ ಆಶೀರ್ವಾದ ಮೊದಲು ಅಮ್ಮನ ಆಶೀರ್ವಾದ ತೆಗೆದುಕೊಂಡಿದ್ದೀನಿ ಅಂತ ನನಗೆ ಸಂತೋಷ ಇದೆ ಒಂದು ಒಳ್ಳೆಯ ಕೆಲಸವನ್ನ ನಮ್ಮ ಜಿಲ್ಲೆಯಲ್ಲಿ ಮಾಡಲಿಕ್ಕೆ ಸೇವೆ ಸಲ್ಲಿಸಲಿಕ್ಕೆ ನನಗೆ ಕೊಟ್ಟಿರೋ ಒಂದು ಅವಕಾಶ ಅವಕಾಶನ ಸದುಪಯೋಗ ಪಡಿಸಿಕೊಂಡ್ಲಿಕ್ಕೆ ಮೊದಲ ಹೆಜ್ಜೆ ಅಮ್ಮನ ಆಚರ್ವಾದ ಬಂದಿದೆ ಥ್ಯಾಂಕ್ ಯು ಜಿಲ್ಲೆಗೆ ನೋಡಿ ಪ್ರತಿಯೊಬ್ಬ ಒಬ್ಬ ಅಧಿಕಾರಿಯ ಕನಸು ಒಬ್ಬ ಅದರಲ್ಲೂ ಭಾರತೀಯ ಸೇವೆಯ ಆಡಳಿತಕ್ಕೆ ಸೇರಿದ ಪ್ರತಿಯೊಬ್ಬ ಅಧಿಕಾರಿಯ ಕನಸಿರ್ತದೆ ಒಂದು ಜಿಲ್ಲೆಯಲ್ಲಿ ಒಬ್ಬ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಅಂತಹ ಅವಕಾಶ ನನಗೆ ಹಾಸನ ಜಿಲ್ಲೆಗೆ ಹೋದಕ್ಕೆ ಬಂದಿದೆ ಅದು ನನ್ನ ಅದೃಷ್ಟ ನನ್ನ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮತ್ತೆ ದಕ್ಷತೆಯಿಂದ ಮತ್ತೆ ನಮ್ಮ ಹಸನಾಂಬೆಯ ಆಶೀರ್ವಾದದಿಂದ ನಮ್ಮ ಸಂವಿಧಾನಾತ್ಮಕ ಒಂದು ನಿಯಮಗಳ ಅಡಿಯಲ್ಲಿ ನಾವು ಕೆಲಸ ಮಾಡ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಹಾಗೇನಿಲ್ಲ ಯಾಕಂದ್ರೆ ನಮಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನು ಹೊಸದಲ್ಲ ಅಸಿಸ್ಟೆಂಟ್ ಕಮಿಷನರ್ ಆಗಿ ಮತ್ತೆ ಇತರ ಹುದ್ದೆಗಳನ್ನು ನಾವು ಕಾರ್ಯನಿರ್ವಹಿಸಿರ್ತೇವೆ ಇದು ಒಂದು ಒಂದು ಅದೃಷ್ಟನೇ ಸರಿ ಅಂತ ತುಂಬಾ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ ನನಗೆ ಮೊದಲನೇ ಸಾರಿ ಜಿಲ್ಲಾಧಿಕಾರಿ ಹಾಸನ ಅಂತ ಹೇಳಿದ ತಕ್ಷಣ ಮೊದಲನೇ ಚಾಲೆಂಜ್ ನಮ್ಮ ಹಾಸನಂಬ ದೇವಸ್ಥಾನದ ಭಕ್ತಾದಿಗಳು ಸಾಗರದಂತಹ ಹಬ್ಬರು ಆ ಭಕ್ತಾದಿಗಳಿಗೆ ಒಂದು ಒಳ್ಳೆ ವ್ಯವಸ್ಥೆಯನ್ನ ಮತ್ತೆ ಒಂದು ಸುಗಮವಾಗಿ ದರ್ಶನ ನಡೀಲಿಕ್ಕೆ ಅವಕಾಶ ಮಾಡಿಕೊಡೋದು ತುಂಬಾ ಸವಾಲಿನ ವಿಷಯ ನಾನು ಈಗ ನೋಡ್ತಾ ಇದ್ದೆ ತುಂಬಾ ಕಿರಿದಾರ ಪ್ಯಾಸೇಜ್ ಅಂದ್ರೆ ಓಡಾಡ್ಲಿಕ್ಕೆ ತುಂಬಾ ಸಣ್ಣದಾದ ಒಂದು ದಾರಿ ಮತ್ತೆ ಅಷ್ಟೊಂದು ಜನಸಾಗರ ಬರ್ತದೆ ನಾವು ನೋಡ್ತಾ ಇರ್ತೇವೆ ಈಗ ನಮ್ಮ ತಿರುಪತಿ ಇರಬಹುದು ಅಥವಾ ಇತರ ದೇವಾಲಯಗಳಲ್ಲಿ ಒಂದು ದಿನದಲ್ಲಿ ಲಕ್ಷಾನು ಘಟನೆ ಭಕ್ತಾದಿಗಳು ಬರ್ತಾ ಇರ್ತಾರೆ ನನ್ನ ನಂಬಿಕೆ ಅದನ್ನ ಒಂದು ಸುಗಮವಾಗಿ ಭಕ್ತಾದಿಗಳು ಯಾವುದೇ ನೋಡ್ರಿ ಪ್ರತಿಯೊಬ್ಬರಿಗೂ ಒಂದು ಅಮ್ಮನ ದರ್ಶನ ತೆಗೆದುಕೊಳ್ಬೇಕು ಅಂತ ಪ್ರತಿಯೊಬ್ಬರಿಗೂ ಇರ್ತದೆ ಹಾಗಾಗಿ ದಿನ ಘಟನೆ ಅವರು ದರ್ಶನ ಪಡೆಯುವ ಅವಕಾಶ ಇದೆ ಈ ಸರಿ